ಎಲ್ಲರೂ ಬಕ್ರ ಮಾಡಿ ಹ್ಯಾಪಿಯಾಗಿರ್ತಲ್ಲ, ಹೆಂಗಣ್ಣ?
ಎಚ್ ಡಿ ಕುಮಾರಸ್ವಾಮಿ ಅವರ ಹೆಸರನ್ನ ಬಳಸಿಕೊಂಡು ವಂಚಿಸಿದ್ರ ಡ್ರೋನ್ ಪ್ರತಾಪ್.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಜಿಲ್ಲಾ ಪಂಚಾಯಿತಿ ಟಿಕೆಟ್ ಕೊಡಿಸುವ ನೆಪದಲ್ಲಿ ವಂಚನೆ ಮಾಡಿರುವಂತ ಆರೋಪ ಇದೀಗ.
ಈಗ್ಲಾರು ತಿಳಿತಲ್ಲ ನಾನ್ ಎಂತವನು ಅಂತ.
ತಿರ್ಬೋಗಿ ನನ್ ಮಗನೇ.
ಸ್ವಲ್ಪ ಕಾಂಟ್ರವರ್ಸಿ ಎಲ್ಲ ಆಯ್ತಲ್ಲ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಬಿಜೆಪಿ ಅವ್ರು ಮಾಡಿದ್ರು, ಬಂದ್ಬಿಡಿ ಕಾಂಗ್ರೆಸ್ಗೆ, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು.
ಚಾನ್ಸ್ ಅಲ್ವಾ, ತಗೊಳ್ಳೋಣ ಅಂತ.
ಓಡಾಡ್ತಿದ್ದೆ ಕುಮಾರಸ್ವಾಮಿ ಅವ್ರ ಜೊತೆ, ಡೈರೆಕ್ಟ್ ಆಗಿ ಹೋಗಿ ಮೀಟ್ ಮಾಡ್ತಿದ್ದೆ.
ನನಗೆ ಬಹಳ ಸಂತೋಷ ಆಯ್ತು ಅವತ್ತು, ಬಹಳ ಸಂತೋಷ ಆಯ್ತು ನಿಮ್ಮ.
ಈಗ್ಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ, ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ. ತೋಟದ ಮನೆಗೆ ನೀನು ಬಾ.
ಸರಿ ಸರ್.
ಆಯ್ತಾ? ಓ, ಒಳ್ಳೆ ವ್ಯಕ್ತಿ ಪಾಪ.
ನನ್ನ ಮಗನೇ ವ್ಯಾಪಾರ ಎಲ್ಲ ಮಾಡ್ತೀಯಲ್ಲ.
ಪದ ಯೂಸ್ ಮಾಡ್ಬೋದು, ಬಟ್ ಡಿ ಕೆ ಶಿವಕುಮಾರ್ ತರ ಪೇಪರ್ ಎಸೆದು, ಪೇಪರ್ ಹರಿದು ಹಾಕೋದು, ಬಡವರು ಕೊಟ್ಟೋದು.
ಈಗ ಗೊತ್ತಾಯ್ತು.
ಹೌದು ಸರ್.
ಯಾರೇ ಹೋದ್ರು ದುಡ್ಡು ಕೊಡ್ತಾರೆ. ಅದ್ರ ದುಡ್ಡಿ
ಓವರ್ ಆಗ್ಬೇಡ, ಹಂಗೆ ಎಗರ್ ಸರಿಯಾಗೋದ್ ಬಿಡ್ತೀನಿ ನಿನ್ನ.
ಹಿಂಗ್ ಟಿಕೆಟ್ ಬೇಕು.
ಹಾ.
ಸರ್.
ಆಯ್ತಾ?
ಅವ್ರದ್ದೊಬ್ರದೇ ಇಲ್ಲಿ, ಅವ್ರೊಬ್ರು ಹೇಳಿದ್ರೆ ಸಾಕು.
ಬಿಗ್ ಬಾಸ್ ನಲ್ಲಿ ಇದ್ದಾಗ ನೀವೇ ಸಪೋರ್ಟ್ ಮಾಡಿದ್ರಿ, ಬಿಗ್ ಬಾಸ್ ಇಂದ ಹೊರಬರೋವರೆಗೂ ಕೂಡ ನೀವೇ ಸಪೋರ್ಟ್ ಮಾಡಿ.
ತಪ್ಪಾಯ್ತು ಯಜಮಾನ್ರೆ.
ಅವನ್ಗೂ ಅವನ್ಗೂ ನನಗೂ ಅಟ್ಯಾಚ್ಮೆಂಟ್ ಆಗಿದ್ದ ಕಾರಣನೇ ಟಿಕೆಟ್ ವಿಚಾರ. ಆ, ಕುಮಾರ್
ನಿಜ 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 ನೀನ್
ಅವ್ನಿಗಿತ್ತು, ಅವ್ನಿಗೆ ಇಂಟೆನ್ಷನ್ಸ್ ಇತ್ತು. ಈಗ ಪ್ರತಾಪ್ಗೆ ಏನಂತ ಬಿಗ್ ಬಾಸ್ ಹೋಗ್ಬೇಕು ಅನ್ನೋ ಇಂಟೆನ್ಷನ್ ಇತ್ತು.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಆ ಇದಕ್ಕೆ ತುಂಬಾ ಏನ್ ಹೆಲ್ಪ್ ಬೇಕು ಎಲ್ಲಾನು ತುಂಬಾ ಮಾಡ್ದೆ. ಮನ್ಸು ನನಗೆ ನನ್ನ ವೈಯಕ್ತಿಕ ಕೆಲಸ ಎಲ್ಲ ಬಿಟ್ಟು ನಾನು ಅವ್ರಿಗೆ ಬ್ಯಾಕ್ ಬೋನ್ ಅಲ್ಲಿ ನಿಂತ್ಕೊಂಡು ನಾನು ಕೆಲಸ ಮಾಡಿ ಕೊಟ್ಟೆ.
ನಾನು
ನಿಮ್ಮಿಂದಾನೆ ದೇಶ ಹಾಳಾಗ್ತಿರೋದು. ಹೋಗ್ರೋ ಪೊರ್ಕಿ ನನ್ ಮಕ್ಕಳ್ರ.
ಟಿಕೆಟ್ ಕೊಡಿಸ್ತೀನಿ ಅಂತ ವಂಚನೆ ಮಾಡಿದ್ರು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಏನು ಬೇಕು ಅದನ್ನ ಅವರು ಯೂಸ್ ಮಾಡಿಕೊಂಡು ಕೊನೆಯಲ್ಲಿ ಕೈ ಬಿಟ್ರು ಸರ್.
ಎಷ್ಟು ಹಣ ಪಡೆದ್ರು?
ಸರ್, ಎರಡು ಲಕ್ಷ ನಗದು ಕೊಟ್ಟಿದ್ದೀನಿ, ಕ್ಯಾಶ್ ಕೊಟ್ಟಿದ್ದೀನಿ.
ಓಕೆ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಕ್ಯಾಶ್ ಕೊಟ್ಟಿದ್ದೀನಿ.
ಈಗ ಏನಂತ ಹೇಳ್ತಾರೆ?
ಸರ್, ಇವಾಗ ಫೋನ್ ಎತ್ತುತ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಮಾಧವನ್ ಅವರು ಕೂಡ, ಅವ್ರಿಗೂ ಫಿಫ್ಟಿ ತೌಸಂಡ್ ಕೊಟ್ಟಿದ್ದೀನಿ. ಅವರು ಕೂಡ ಫೋನ್ ಎತ್ತುತ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್.
ಯಾವ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.